ಈ ತರ ಹೊಲಸು ಇರ್ತದೆ ಸರ್.
ಹಾ ರೀ.
ಈಗ ಒಂದು ನಿಮಿಷದೊಳಗೆ ಇದನ್ನೆಲ್ಲ ಕ್ಲೀನ್ ಮಾಡ್ತದೆ ಸರ್.
ಹೌದ್ರಿ?
ಹಾ ಸರ್.
ನೋಡೋಣ್ರಿ, ನೋಡ ಹಾಕ್ರಿ ನೋಡೋಣ ಹೆಂಗ್ ಕ್ಲೀನ್ ಮಾಡ್ತೈತಿ.
ಇದು ತಾಸಿಗೆ 2ರಿಂದ 3 ಕ್ವಿಂಟಲ್ ಕಾಳು ಸ್ವಚ್ಛ ಮಾಡ್ತೈತ್ರಿ.
ಹಾ ರೀ.
ಇದಕ್ ಪೆಟ್ರೋಲ್ ಬೇಡ, ಕರೆಂಟ್ ಬೇಡ, ಡೀಸೆಲ್ ಬೇಡ, ಏನು ಬೇಡ, ಓನ್ಲಿ ಮ್ಯಾನ್ಯುವಲ್.
ಏನೂ ಇಲ್ರಿ.
ತೊಗರಿ, ಕಡಲೆ, ಅಲಸಂದಿ, ಸೋಯಾಬೀನ್, ರಾಗಿ, ಮೆಣಸು ಎಲ್ಲಾ ಕಾಳನ್ನು ಸ್ವಚ್ಛ ಮಾಡ್ಬೋದು ಸರ್.
ಹಾ ರೀ. ಹಾ ಹಾ ಹಾ
ಇದು ಹೊಲಸಿದ್ದ ಕಾಳನ್ನೆಲ್ಲ ಮ್ಯಾಲ ಹಾಕ್ಬಿಡುದು, ಕೆಳಗೆ ಕಾಳು ಒಂದ್ ಕಡೆ ಆಗ್ತತ್ರಿ, ಮಣ್ಣು ಒಂದ್ ಕಡೆ ಆಗ್ತತ್ರಿ.
ಹಾ ರೀ. ಅಂದ್ರಿ ಇದ್ರ ಬೆಲೆ ಎಷ್ಟೈತ್ರಿ ಇದ್ರದ್ದು?
ಇದು ಕೇವಲ ಬುಕ್ಕಿಂಗ್ ಮಾಡಿದ್ರೆ ಕಳಿಸ್ಕೊಡ್ತೇವೆ ಸರ್ ನಾವು. ಅವ್ರು ಎಲ್ಲಿ ಹೇಳ್ತಾರ ಅಡ್ರೆಸ್ ಅಲ್ಲಿ ಕಳಿಸ್ಕೊಡ್ತೇವೆ ಸರ್.
ಕೊರಿಯರ್ ಕಳ್ಸ್ಕೊಟ್
ಕೊರಿಯರ್ ಮುಖಾಂತರ ಕಳಿಸ್ಕೊಡ್ತೇವೆ ಸರ್.
ಹಾಕಿದ್ರಿ?
ಹಾಕಿದ್ವಿ ರೀ.
ಹಾ, ಈಗ ಎಲ್ಲಿ ಬರ್ತಾವ್ರಿ ತಳಗ ಕಾಳ?
ಆಚೆ ಕಡೆ ಹೊಲಸದು ಹೋಗ್ತದೆ ಸರ್, ಈಚೆ ಕಾಳು ಈ ಕಡೆ ಬರ್ತದೆ ಸರ್.
ಹಾ ರೀ. ಹಾ, ಬಿಡ್ರಿ ನೋಡ್, ತಳಗ್ ಬಿಡ್ರಿ ಸರ.
ಇದು ಸ್ವಚ್ಛ ಆಗಿದ್ದ ಕಾಳ್ರಿ ಇದು.
ಏನ್? ಹಾ ಹಾ
ಇದು ಅದ್ರೊಳಗಿಂದ ಹೊಲಸ್ರಿ ಇದು.
ಹಾ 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 ಎರಡೂ ಕಡೆ ಒಗದ್ ಬಿಡ್ತೈತಿ, ಹೊಲಸ್ ಒಂದ್ ಕಡೆ ಸ್ವಚ್ಛ.
ಎರಡು ಕಡೆ. ಹೌದೌದ್ರಿ, ಹೌದೌದು. ಬಾಳ ಯೂಸ್ ಐತಿ ಸರ್ ರೈತರಿಗೆ ಇದು.
ಏನ್ರಿ ಅಣ್ಣ ಇದು ಹಿಟ್ಟಿನ ಗಿರಣಿ ತರ ಲಾಳ್ಕಿ ಐತಲ್ರಿ, ಏನ್ ಮಾಡೋದ್ರಿ ಇದು?
ಸರ್ ಹಿಟ್ಟಿನ ಗಿರಣಿ ಅಲ್ರಿ ಇದು.
ಹಾ ರೀ.
ತೊಗರಿ, ಕಡ್ಲಿ, ಅಲಸಂದಿ, ಸೋಯಾಬೀನ್, ರಾಗಿ, ಮೆಣಸು ಎಲ್ಲಾ ಕಾಳು ಅಂತ ಫ್ರೀ ಚಾರ್ಜಸ್ ಒಳಗೆ ಕ್ಲೀನ್ ರೈತರಿಗೆ ಕೊಡುವಂತ ಮಷಿನ್ ಸರ್ ಇದು.
ಹಾ ರೀ.
ಇದು ಮೊಣಕಾಲು ಸಾಣಿಗೆ ಅಂತ ಕರಿತೀವಿ ಸರ್. ಇದನ್ನ ಬಸವ ಇಂಡಸ್ಟ್ರೀಸ್ ಹಿರೋನಹಳ್ಳಿಯಲ್ಲಿ ರೆಡಿ ಮಾಡಲಾಗಿದೆ.
ಹಾ ಸರ್.
ಇದು ತಾಸಿಗೆ 2ರಿಂದ 3 ಕ್ವಿಂಟಲ್ ಕಾಳು ಸ್ವಚ್ಛ ಮಾಡ್ತೈತ್ರಿ.
ಹಾ ರೀ.
ಇದಕ್ ಪೆಟ್ರೋಲ್ ಬೇಡ, ಕರೆಂಟ್ ಬೇಡ, ಡೀಸೆಲ್ ಬೇಡ, ಏನು ಬೇಡ, ಓನ್ಲಿ ಮ್ಯಾನ್ಯುವಲ್.
ಏನೂ ಇಲ್ರಿ.
ಹಾ ರೀ.
ಹಾ ರೀ.
ಬರೀ ರೈತರು ಏನಿಲ್ಲ, ತುಳಿದು ಹೊಲಸಿದ್ದ ಕಾಳನ್ನೆಲ್ಲ ಮ್ಯಾಲ ಹಾಕ್ಬಿಡುದು, ಕೆಳಗೆ ಕಾಳು ಒಂದ್ ಕಡೆ ಆಗ್ತತ್ರಿ, ಮಣ್ಣು ಒಂದ್ ಕಡೆ ಆಗ್ತತ್ರಿ.
ಹಾ ರೀ. ಅಂದ್ರಿ ಇದ್ರ ಬೆಲೆ ಎಷ್ಟೈತ್ರಿ ಇದ್ರದ್ದು?
ಇದು ಕೇವಲ 8,600 ರೂಪಾಯಿ ಐತಿ ಸರ್. ಇದ್ರ ಬೆಲೆನೂ ಏನ್ ಬಾಳ ಜಾಸ್ತಿ ಇಲ್ಲ, ರೈತರಿಗೆ ಕೈಗೆಟುಕುವ ದರದೊಳಗೆ ಐತಿ ಸರ್ ಇದು.
ಹಾ ರೀ. ಹಾ ಹಾ ರೀ. ಏನು ಹೋಮ್ ಡೆಲಿವರಿ ಮಾಡ್ತೀರಾ ಏನ್ ಅಲ್ಲಿಂದ ಬಂದ್ ತಗೊಂಡ್ ಹೋಗ್ಬೇಕು?
ಇಲ್ಲ, ಬುಕ್ಕಿಂಗ್ ಮಾಡಿದ್ರೆ ಕಳಿಸ್ಕೊಡ್ತೇವೆ ಸರ್ ನಾವು. ಅವ್ರು ಎಲ್ಲಿ ಹೇಳ್ತಾರ ಅಡ್ರೆಸ್ ಅಲ್ಲಿ ಕಳಿಸ್ಕೊಡ್ತೇವೆ ಸರ್.
ಕೊರಿಯರ್ ಕಳ್ಸ್ಕೊಟ್.
ಕೊರಿಯರ್ ಮುಖಾಂತರ ಕಳಿಸ್ಕೊಡ್ತೇವೆ ಸರ್.
ಹಂಗಂದ್ರ ಇದು ಹೆಂಗ್ ಕೆಲಸ ಮಾಡತೈತಿ ಸ್ವಲ್ಪ ತೋರಿಸ್ರಲ್ಲ, ಹೆಂಗ್ ಹೊಲಸ್
ಒಂದೇ ನಿಮಿಷ ಸರ್. ಈ ತರ ಎಲ್ಲಾ ಕಡ್ಡಿ ಕಸ ಇದ್ದಿದ್ದ
ಸ್ವಲ್ಪ ಮುಂದ್ ತಗೊಂಡ್ ಬರ್ರಿ ನೋಡೋಣ ಹೆಂಗೈತ್ರಿ ಹೊಲಸ. ಹಾ ಹಾ ರೀ.
ಈ ತರ ಹೊಲಸು ಇರ್ತದೆ ಸರ್. ಈಗ ಒಂದು ನಿಮಿಷದೊಳಗೆ ಇದನ್ನೆಲ್ಲ ಕ್ಲೀನ್ ಮಾಡ್ತದೆ ಸರ್.
ಹೌದ್ರಿ?
ಹಾ ಸರ್.
ನೋಡೋಣ್ರಿ, ನೋಡ ಹಾಕ್ರಿ ನೋಡೋಣ ಹೆಂಗ್ ಕ್ಲೀನ್ ಮಾಡ್ತೈತಿ. ಹಾಕಿದ್ರಿ?
ಹಾಕಿದ್ವಿ ರೀ.
ಹಾ, ಈಗ ಎಲ್ಲಿ ಬರ್ತಾವ್ರಿ ತಳಗ ಕಾಳ?
ಆಚೆ ಕಡೆ ಹೊಲಸದು ಹೋಗ್ತದೆ ಸರ್, ಈ ಚಲೋ ಕಾಳ ಈ ಕಡೆ ಬರ್ತದೆ ಸರ್.
ಹಾ ರೀ. ಹಾ, ಬಿಡ್ರಿ ನೋಡ್, ತಳಗ್ ಬಿಡ್ರಿ ಸರ. ನೋಡೋಣ, ಎರಡು ಬುಟ್ಟಿ ತಗೊಂಡ್ ಬರ್ರಿ.
ಇದು ಸ್ವಚ್ಛ ಆಗಿದ್ದ ಕಾಳ್ರಿ ಇದು.
ಹಾ ಹಾ
ಇದು ಅದ್ರೊಳಗಿಂದ ಹೊಲಸ್ರಿ ಇದು.
ಹಾ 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 ಎರಡು ಕಡೆ ಒಗದ್ ಬಿಡ್ತೈತಿ, ಹೊಲಸ್ ಒಂದ್ ಕಡೆ ಸ್ವಚ್ಛ.
ಎರಡು ಕಡೆ. ಹೌದೌದ್ರಿ, ಹೌದೌದು. ಬಾಳ ಯೂಸ್ ಐತಿ ಸರ್ ರೈತರಿಗೆ ಇದು.
ಹಾ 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 ಈಗ ತೊಗರಿ ಗಿಗ್ರಿ ಎಲ್ಲಾ.
ಹಂಗೆ ತೊಗರಿ, ಕಡಲೆ, ಅಲಸಂದಿ, ಸೋಯಾಬೀನ್, ರಾಗಿ, ಮೆಣಸು ಎಲ್ಲಾ ಕಾಳನ್ನು ಸ್ವಚ್ಛ ಮಾಡ್ಬೋದು ಸರ್.
ಹಾ ರೀ. ಹಾ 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 ಅಗದಿ ಕಡಿಮೆ ದರದಾಗ್ರಿ.
ಅಗದಿ ಕಡಿಮೆ ದರದೊಳಗ್ರಿ.
ಹಾ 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 ನೋಡ್ರಿ ರೈತ ಬಾಂಧವ್ರಿ, ಎಲ್ಲರಿಗೂ ಅತಿ ಯೂಸ್ ಆಗುವಂತ ಯಾವ್ದಾದ್ರು ಇದು ಕಾಳು ಸ್ವಚ್ಛ ಮಾಡುವಂತ ಇದು ಇತ್ತಂದ್ರ ಇದಕ್ ತಗೋರಿ. ಅಗದಿ ಕಡಿಮೆ ದರದಾಗ ಕೊಡ್ತಾರ, ಕೊರಿಯರ್ದಾಗು ಕಳ್ಸ್ಕೊಡ್ತಾರ ಅಡ್ರೆಸ್ ಕೊಟ್ರ. ನೋಡ್ರಿ ಯಾವ ರೀತಿ ಸ್ವಚ್ಛ ಮಾಡೈತಿ. ಈಗ ಹೊಲಸ್ ಒಂದ್ ಕಡೆ ಹೋದೈತ್ ನೋಡ್ರಿ ಇಲ್ಲಿ. ಆಮೇಲೆ ಸ್ವಚ್ಛ ಕಾಳು ನೋಡ್ರಿ ಹೆಂಗ್ ಬಂದಾವು. ನಿಮ್ಗೆ ಲೈವ್ ಡೆಮೋ ಕೂಡ ತೋರ್ಸಿವ್ರಿ ನಾ ಈಗ. ನೋಡ್ಕೋಬಹುದು ಈ ರೀತಿ ಇದನ್ನ ತರಿಸ್ಬೋದು. ಎಲ್ಲಂದ್ರಿ ಇದ್ರ?
ಬಸವ ಇಂಡಸ್ಟ್ರಿ, ಹಿರೋನಹಳ್ಳಿ.
ಹಾ ಹಾ ತಾಲೂಕು ಜಿಲ್ಲಾ ಯಾವ್ದು ಬರತ್ರಿ?
ಧಾರವಾಡ ಜಿಲ್ಲಾ, ಕಲಘಟಗಿ ತಾಲೂಕು ಅಂತ ಹೇಳಿ ಸರ್. 9035 269681 ಈ ನಂಬರ್ಗೆ ಫೋನ್ ಮಾಡಿ ಸರ್, ಮಾಹಿತಿ ಎಲ್ಲ ಕೊಡ್ತೀವಿ ಸರ್ ನಿಮ್ಗೆ.
ಹಾ ರೀ. ಇನ್ನೊಮ್ಮೆ ಹೇಳ್ರಿ.
9035 269681.
ಹಾ ರೀ. ಓಕೆ ಓಕೆ, ಈ ನಂಬರ್ ಕಾಂಟ್ಯಾಕ್ಟ್ ಮಾಡಿ ಇದನ್ನ ತೆಗೆದುಕೊಳ್ಬಹುದು ನೋಡ್ರಿ.
ಹಾಂ ಸರ್.
ಬರೀ 8,600 ರೂಪಾಯಿದಾಗ ನೋಡ್ರಿ ಕಾಳು ಸ್ವಚ್ಛ ಮಾಡುವಂತದ್ದು.
ಹಾಂ ಸರ್. 600.
ಈಗ ಫ್ರೀ ಬುಕ್ಕಿಂಗು ನಡ್ದಾವೇನ್ರಿ?
ಹಾಂ, ಈಗ ಫ್ರೀ ಬುಕ್ಕಿಂಗ್ ನಡೆದ ಸರ್ ಈಗ.
ಎಷ್ಟು ಅಡ್ವಾನ್ಸ್ ಕೊಟ್ಟು ಫ್ರೀ ಬುಕ್ಕಿಂಗ್ ಮಾಡ್ಬೇಕ್ರಿ?
ಅಡ್ವಾನ್ಸ್ ಏನಿಲ್ಲ ಸರ್, ಬುಕ್ಕಿಂಗ್ ಮಾಡಿದ್ರೆ ಅವ್ರಿಗೆ ಕಳಿಸ್ಕೊಡ್ತೇವೆ ಸರ್ ನಾವು.
ಓಕೆ ಓಕೆ
ಸರ್, ಹಾಂ ರೀ.
ಓಕೆ ಓಕೆ, ಇದು ಕಾಳು ಸ್ವಚ್ಛ ಮಾಡೋದೇನ್ರಿ?
ಹೌದ್ರಿ ಸರ್, ಇದು ಕಾಳು ಸ್ವಚ್ಛ ಮಾಡುವ ಮಷಿನ್ ಸರ್ ಇದೆ.
ಹಾ ರೀ.
ತಾಸಿಗೆ 18ರಿಂದ 20 ಕ್ವಿಂಟಲ್ ಸ್ವಚ್ಛ ಮಾಡ್ದ ಸರ್ ಇದೆ.
ಹಾ ರೀ.
ಇದು ರೇಟ್ ಬಂದು 1,37,000 ಐತೆ ಸರ್.
ಹಾ ರೀ.
ಈಗ ಕರ್ನಾಟಕ ಸರ್ಕಾರದಿಂದ 67,000 ರೂಪಾಯಿ ಸಬ್ಸಿಡಿ ಐತೆ ಸರ್.
ಹಾ ರೀ.
ಕೇವಲ 69,500 ರೂಪಾಯಿ ಒಳಗೆ ರೈತರಿಗೆ ಸಿಗಾತ ಸರ್, ರೈತರ ವಂತಿಕೆ ಒಳಗೆ.
ಬರಾಬರಿ. ಇದು ಎದ್ರ ಮೇಲೆ ನಡಿತೈತ್ರಿ?
ಇದು ಟ್ರ್ಯಾಕ್ಟರ್ ಮೌಂಟೆಡ್ ಸರ್. ಮತ್ ಬೇಕಂದ್ರೆ ಪೆಟ್ರೋಲ್ ಇಂಜಿನ್ ಕುಂದರ್ಸ್ಕೋಬಹುದು ಸರ್, ಕರೆಂಟ್ ಇಂಜಿನ್ ಕುಂದರ್ಸ್ಕೋಬಹುದು ಸರ್ ಅವ್ರ.
ಹಾ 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 ಟ್ರ್ಯಾಕ್ಟರ್ ಚಾಲಿತ ಏನ್ರಿ?
ಇದು ಹೌದೌದ್ರಿ. ಇದು ತೊಗರಿ, ಕಡ್ಲಿ, ಅಲಸಂದಿ, ಸೋಯಾಬೀನ್, ರಾಗಿ.
SC general ಹಿಂಗ ಏನಾರ ಸಬ್ಸಿಡಿ ಐತೇನ್ರಿ?
ಹಾ ರೀ, SC ಒಳಗ್ ತಗೊಂಡ್ರೆ ಸರ್ 37,000 ರೂಪಾಯಿ ಐತೆ ಸರ್.
SC ಒಳಗ್?
ಜನರಲ್ ಒಳಗ್ ತಗೊಂಡ್ರೆ 69,500 ರೂಪಾಯಿ ಸರ್.
ಹಾ ಹಾ
ರೈತರಿಗೆ ಬಹಳಷ್ಟು ಅನುಕೂಲ ಐತಿ ಸರ್ ಇದು.
ಇದು ಟ್ರ್ಯಾಕ್ಟರ್ ಚಾಲಿತ?
ಟ್ರ್ಯಾಕ್ಟರ್ ಚಾಲಿತ ಸರ್ ಇದು.
ಹಾ ಹಾ ಒಂದ್ ತಾಸಿಗೆ 18ರಿಂದ
18ರಿಂದ 20 ಕ್ವಿಂಟಲ್ ಸ್ವಚ್ಛ ಮಾಡ್ತದ ಸರ್ ಇದು.
ಹಾ ಹಾ ಓಕೆ.
ಸರಿ ಸರ್.